ಸೇರಿರುವ ಎಲ್ಲ ಗಣ್ಯರಿಗೆ ಕ್ರಿಸ್ಮಸ್ ಹಬ್ಬದ ಶುಭಾಶಯಗಳು. ಬಹಳ ಜವಾಬ್ದಾರಿಯುತ ಸ್ಥಾನದಲ್ಲಿ ನಿಂತು ಬಹಳ ಎಚ್ಚರದಿಂದ ನಾನು ಮಾತನಾಡುವ ಪ್ರತಿ ಪದ ಪದಗಳಲ್ಲಿಯೂ ಕೂಡ ಕ್ಲಾರಿಟಿ ಇದ್ದುಕೊಂಡು ಒಂದಷ್ಟು ವಿಷಯಗಳನ್ನ ನಿಮ್ಮೊಡನೆ ಹಂಚಿಕೊಳ್ಳಬೇಕು ಅಂತ ಹೇಳಿ ಬಂದವನು ನಾನು. ಪ್ರೀತಿಯ ಬಂಧುಗಳೇ, ವೇದಗಳು ಹಿಂದೂ ಧರ್ಮದ ಆಧಾರ ಗ್ರಂಥ. ಹಿಂದೂ ಧರ್ಮ ಏನು ಅಂತ ತಿಳಿಯಬೇಕಾದದ್ದು ವೇದಗಳಿಂದ, ಉಪನಿಷತ್ತುಗಳಿಂದ. ಆ ವೇದೋಪನಿಷತ್ತುಗಳನ್ನ ಅಧ್ಯಯನ ಮಾಡಿದ ಒಬ್ಬ ಧಾರ್ಮಿಕ ಕ್ಷೇತ್ರದಲ್ಲಿ ಕೆಲಸ ಮಾಡುವ ಪುರೋಹಿತ ನಾನು. ನನಗೆ ನನ್ನ ಹಿಂದೂ ಧರ್ಮವನ್ನ ಪರಿಚಯ ಮಾಡಿಕೊಟ್ಟದ್ದು ನನ್ನ ಗುರುದೇವರಾದ ಸ್ವಾಮಿ vivekananda ರು. vivekananda ರ ದೊಡ್ಡ ಫ್ಯಾನ್ ನಾನು. ಅವರು ಏನು ಹೇಳಿದರೋ ಅದು ನನಗೆ ವೇದವಾಕ್ಯ. ಸ್ವಾಮಿ vivekananda ರು ಒಂದು ಕಡೆ ಹೇಳಿದ್ದಾರೆ, ಇದು ರೆಕಾರ್ಡೆಡ್ ಹಿಸ್ಟ್ರಿ, ಸುಮ್ ಸುಮ್ನೆ ಜೇಬಿಂದ ಹೇಳ್ತಾ ಇರೋ ಮಾತಲ್ಲ. vivekananda ರು ಹೇಳಿದ್ದಾರೆ, ಒಂದು ವೇಳೆ ಯೇಸು ಕ್ರಿಸ್ತ ಇದ್ದಾಗ ನಾನು ಇರ್ತಾ ಇದ್ರೆ ನನ್ನ ರಕ್ತದಿಂದ ಯೇಸು ಕ್ರಿಸ್ತನ ಪಾದಗಳನ್ನ ಅಭಿಷೇಕ ಮಾಡ್ತಾ ಇದ್ದೆ ಅಂದಿದ್ದಾರೆ vivekananda ರು. vivekananda ರು ಜೀವನದ ಬಹುಭಾಗ ಎಲ್ಲೆಲ್ಲಿ ತಿರುಗಾಡ್ತಾರೋ ಅಲ್ಲಿ ಜೊತೆಗೆ ಒಂದು ಪುಸ್ತಕವನ್ನ ಹಿಡ್ಕೊಳ್ತಾ ಇದ್ರು. ಅವರ ಕೈಯಲ್ಲಿದ್ದ ಪುಸ್ತಕದ ಹೆಸರು ಇಮಿಟೇಷನ್ ಆಫ್ ಕ್ರೈಸ್ಟ್ ಅಂತ. ಆ ಪುಸ್ತಕ ಕನ್ನಡಕ್ಕೆ ಅನುವಾದಗೊಂಡು vivekananda ರು ಸ್ಥಾಪಿಸಿದ ramakrishna_math ಪುಸ್ತಕಾಲಯದಲ್ಲಿ ಇವತ್ತು ನಮಗೆ ಕನ್ನಡಿಗರಿಗೂ ಸಿಗತ್ತೆ. ಸ್ವಾಮಿ vivekananda ರ ಗುರುಗಳು ರಾಮಕೃಷ್ಣ ಪರಮಹಂಸರು. ನನ್ನ ಮನೆಯ ಹೆಸರು ಇತ್ತೀಚೆಗೆ ಕಟ್ಟಿ ಗೃಹ ಪ್ರವೇಶ ಮಾಡಿದ ಹೊಸ ಮನೆಯ ಹೆಸರು ಪರಮಹಂಸ ಅಂತ ಇಟ್ಟಿದ್ದೇನೆ ಅಂತಂದ್ರೆ ಪರಮಹಂಸರ ಪ್ರಭಾವ ನನ್ನಲ್ಲೆಷ್ಟಿದೆ ಅಂತ ನೀವು ಊಹೆ ಮಾಡಬಹುದು. ಅದೇ ಪರಮಹಂಸರು ನನ್ನ ಹಾಗೆ ಕಾಳಿ ದೇವಾಲಯವೊಂದರ ಸಾಮಾನ್ಯ ಬಡ ಅರ್ಚಕರು, ಪುರೋಹಿತರು.
ಆ ಮನುಷ್ಯ ಎಷ್ಟರ ಮಟ್ಟಿಗೆ ಆಧ್ಯಾತ್ಮಿಕ ಅನುಸಂಧಾನವನ್ನ ಮಾಡಿದ ಸಂತ ಅಂತಂದ್ರೆ, ಹಿಂದೂ ಧರ್ಮವನ್ನ ಅನುಷ್ಠಾನ ಮಾಡಿ ಹಿಂದೂ ಧರ್ಮ ಸತ್ಯ ಅಂತ ಹೇಳಿ ಅರಿವಾದ ನಂತರ ಜಗತ್ತಿನಲ್ಲಿರುವ ಎಲ್ಲಾ ಮತಪಂಥಗಳು ಧರ್ಮಗಳು ಸತ್ಯವಾ ಅಂತ ತಿಳಿಯುವುದಕ್ಕೆ ಹೊರಟವರು. vivekananda ರ ಗುರುಗಳು ರಾಮಕೃಷ್ಣ ಪರಮಹಂಸರು ಕ್ರಿಶ್ಚಿಯಾನಿಟಿಯನ್ನ ಅಧ್ಯಯನ ಮಾಡಿದ್ದಾರೆ. ಅಷ್ಟು ಮಾತ್ರ ಅಲ್ಲ, ಕ್ರಿಶ್ಚಿಯಾನಿಟಿಯನ್ನ ಅದೆಷ್ಟೋ ದಿನಗಳ ಕಾಲ ಫಾಲೋ ಮಾಡಿ ಕ್ರಿಶ್ಚಿಯನ್ ಹೇಗೆ ಬದುಕಬೇಕೋ ಹಾಗೆಯೇ ಬದುಕಿ ಕೊನೆಗೆ ಹೇಳಿದ್ರು, cristianity ಸತ್ಯ, ಯೇಸು ಕ್ರಿಸ್ತ ಒಬ್ಬ ಮಹಾತ್ಮ, ಬೈಬಲ್ ಪರಮ ಪವಿತ್ರ. ಅಷ್ಟು ಮಾತ್ರ ಅಲ್ಲ, ಅದೇ ರಾಮಕೃಷ್ಣ ಪರಮಹಂಸರು ಇಸ್ಲಾಮನ್ನ ಫಾಲೋ ಮಾಡಿ ಒಬ್ಬ ಮೌಲ್ವಿ ಬಳಿಯಲ್ಲಿ ಅಧ್ಯಯನ ನಡೆಸಿ ಅದನ್ನ ಫಾಲೋ ಮಾಡಿ ಎಷ್ಟರ ಮಟ್ಟಿಗೆ ಅಂದ್ರೆ, ಅವರೊಬ್ಬ ಹಿಂದೂ ಧಾರ್ಮಿಕ ಪುರೋಹಿತ, ಮೂರ್ತಿ ಪೂಜೆ ಇಸ್ಲಾಂ ಒಪ್ಪದ, ಇಸ್ಲಾಮಿಗೆ ವಿರುದ್ಧವಾದ ಸಂಗತಿ. ಆದದ್ರಿಂದ ಇಸ್ಲಾಮನ್ನ ಪ್ರಾಕ್ಟೀಸ್ ಮಾಡೋ ದಿನಗಳಲ್ಲಿ ತಾನು ಪ್ರತಿನಿತ್ಯ ಅರ್ಚನೆ ಮಾಡುವ ಕಾಳಿಯ ವಿಗ್ರಹವನ್ನ ಕಣ್ಣಂಚಲ್ಲೂ ನೋಡದೇನೆ ಇಸ್ಲಾಮನ್ನ ಪ್ರಾಕ್ಟೀಸ್ ಮಾಡಿದರು. ಕೊನೆಗೊಮ್ಮೆ ಹೇಳಿದರು, ಇಸ್ಲಾಂ ಸತ್ಯ. ಅಷ್ಟು ಮಾತ್ರ ಅಲ್ಲ, ಅವರದ್ದೊಂದು ಪ್ರಸಿದ್ಧ ಬಂಗಾಳಿ ಭಾಷೆಯ ಒಂದು ಮಾತಿದೆ. ಆ ಮಾತು ಜಿತೋ ಮತ್ ತತೋ ಪತ್ ಅಂತ. ಅಂದ್ರೆ ಎಷ್ಟು ಮತಗಳು ಅಷ್ಟು ಪಥಗಳು ಅಂತ. ಈ ಜಗತ್ತಿನಲ್ಲಿ ಎಷ್ಟು ಮತಗಳಿವೆಯೋ ಆ ಎಲ್ಲಾ ಮತಗಳು ಪಥ, ದಾರಿ. ಯಾವುದಕ್ಕೆ? ಭಗವಂತನನ್ನ ಪಡೆಯುವುದಕ್ಕೆ ಇರುವ ದಾರಿ ಅಂತ ಹೇಳಿದ ರಾಮಕೃಷ್ಣ ಪರಮಹಂಸರು, ಸ್ವಾಮಿ vivekananda ರು ಆ ಪರಂಪರೆಯ ಮಹಾನ್ ಭಕ್ತನಾಗಿ ಹಿಂದೂ ಧರ್ಮ ಅಂದ್ರೆ ನನ್ನ ಜೀವ, ನನ್ನ ಪ್ರಾಣ, ನನ್ನ ಉಸಿರು ಅಂತ ಭಾವಿಸಿದ ಒಬ್ಬ ಹಿಂದೂವಾದಿಯಾಗಿ ನಿಮ್ಮೊಡನೆ ನಿಮ್ಮ ಆತ್ಮೀಯತೆಗಾಗಿ ಅಂತರಂಗ ಬಹಿರಂಗ ಶುದ್ಧವಾಗಿ ನಾವು ನೀವು ಒಂದಾಗಿ ಬಾಳುವಬೇಕು ಅನ್ನುವ ಕರೆ ಕೊಡುವುದಕ್ಕಾಗಿ ಬಂದಿದ್ದೇನೆ. ಸ್ವಾಮಿ vivekananda ರು ಚಿಕಾಗೋದಲ್ಲಿ ಏನ್ ಮಾತಾಡಿದ್ರು? ಮೊದಲ ವಾಕ್ಯ ತುಂಬಾ ಜನರಿಗೆ ಗೊತ್ತಿದೆ. Sisters and brothers of America ಅಂದ್ರು, ಅದಕ್ಕೆ ಚಪ್ಪಾಳೆಗಳು ಬಿದ್ದುವು ಅಂತ ಗೊತ್ತಿದೆ. ಆದರೆ ನಂತರ ಏನಂದ್ರು? ಸರ್ವಧರ್ಮೀಯರು ಇದ್ದ ವೇದಿಕೆಯಲ್ಲಿ ಸ್ವಾಮಿ vivekananda ರ ಭಾಷಣದ ಕೊನೆ ಕೊನೆಯ ಸಾಲುಗಳ ಪ್ರೌಢ ಇಂಗ್ಲಿಷ್ ಭಾಷಣದ ಯಥಾವತ್ ಕನ್ನಡ ರೂಪವನ್ನ ನಾನಿಲ್ಲಿ ನಿಮ್ ಬಳಿ ಹೇಳುತ್ತೇನೆ. ಅವರು ಹೇಳಿದ್ದಾರೆ ಆ ವೇದಿಕೆಯಲ್ಲಿ, ಅತಿಯಾದ ಗುಂಪುಗಾರಿಕೆ, ಸ್ವಮತಾಭಿಮಾನ ಇವುಗಳಿಂದ ಸುಂದರ ಭೂಮಿ ಮನುಷ್ಯನ ರಕ್ತದಿಂದ ತೊಳೆಯಲ್ಪಟ್ಟಿದೆ. ಮಾನವನ ಈ ರಕ್ಕಸತನ, ಕೋಮು ಕೋಮುಗಳ ನಡುವಿನ ಕಿತ್ತಾಟ, ಈ ಅಟ್ಟಹಾಸ ಇಲ್ಲದೆ ಇರ್ತಾ ಇದ್ರೆ ಮನುಕುಲ ಈಗ ಎಲ್ಲಿರಬೇಕಾಗಿತ್ತೋ ಅಲ್ಲೇ ಇರ್ತಿತ್ತು ಅಂತ ಸಂಕಟಪಟ್ಟು ವಿಶ್ವ ಭ್ರಾತೃತ್ವದ ಸಂದೇಶವನ್ನ ಕೊಟ್ಟಿದ್ದಾರೆ ಸ್ವಾಮಿ vivekananda ರು. ಆದರೆ ನಾನು ಇಲ್ಲಿ ನಿಮ್ಮ ಚಪ್ಪಾಳೆಯನ್ನ ಗಿಟ್ಟಿಸಿಕೊಳ್ಳುವುದಕ್ಕಾಗಿ, ನಿಮ್ಮ ಸಂತೋಷಕ್ಕಾಗಿ ಮಾತನಾಡಿದರೆ ಅದು ನಿಜವಾದ ಬಂಧುತ್ವ ಅಂತ ಅನಿಸ್ಲಿಕ್ಕೆ ಸಾಧ್ಯ ಇಲ್ಲ. ಸ್ವಾಮಿ vivekananda ರು ತಮಾಷೆ ಏನು ಅಂತಂದ್ರೆ, ಚಿಕಾಗೋ ಸ್ಪೀಚ್ ಮಾಡೋದಕ್ಕಿಂತ ಮೊದಲು ಅವರೊಂದು ಚರ್ಚ್ ಅಲ್ಲಿ ಭಾಷಣ ಮಾಡಿದ್ದಾರೆ. ಆ ಚರ್ಚಲ್ಲಿ ಭಾರತಕ್ಕೆ ಮತಪ್ರಚಾರಕ್ಕೆ ಬರ್ತಾ ಇದ್ದ ಕ್ರಿಶ್ಚಿಯನ್ ಮಿಷನರಿಗಳನ್ನ ಚೆನ್ನಾಗಿ ತರಾಟೆಗೆ ತಗೊಂಡಿದ್ದಾರೆ. ಭಾರತದಲ್ಲಿ ಬಡತನ ಇದೆ ಅನ್ನುವುದನ್ನ ಗಮನಕ್ಕೆ ತಂದಿದ್ದಾರೆ. ಭಾರತದಲ್ಲಿ ಧರ್ಮಕ್ಕೆ ಬಡತನ ಇಲ್ಲ, ಆರ್ಥಿಕ ಬಡತನ ಇದೆ. ನಿಮಗೆ ನಿಜಕ್ಕೂ ಭಾರತೀಯರ ಬಗ್ಗೆ ಅನುಕಂಪ ಇರೋದಾದ್ರೆ ನೀವು ಹಣ ಸಹಾಯ ಮಾಡಿ ಅಂತ ಚರ್ಚ್ ವೇದಿಕೆಯಲ್ಲಿ ಭಾಷಣ ಮಾಡಿದ್ದಾರೆ. ಅದು ಕೋಮು ಪ್ರಚೋದನಾ ಭಾಷಣ ಆಗಲೇ ಇಲ್ಲ. ಅದರ ಬದಲಾಗಿ ಕುಳಿತಿದ್ದ ಕ್ರಿಶ್ಚಿಯನ್ ಯುವಕರು ಜೇಬಿನಿಂದ ತೆಗೆದು ಭಾರತಕ್ಕಾಗಿ ಕೊಡ್ತಾ ಇದ್ದೇವೆ ಹಣ, ತಗೊಳ್ಳಿ ಸ್ವಾಮೀಜಿ ಅಂತ ಹೇಳಿ ಹಣಗಳ ಸಂಗ್ರಹ ಆಗಿದೆ ಅಲ್ಲಿ, ಅದೇ ಚರ್ಚಲ್ಲಿ. ಸ್ವಾಮಿ vivekananda ರು ಬೈದಷ್ಟು ಬ್ರಾಹ್ಮಣರಿಗೆ ಹಿಂದೂ ಧರ್ಮದ ಇನ್ಯಾವ ಸಂತರೂ ಬೈರಿ ಬೈದಿರ್ಲಿಕ್ಕಿಲ್ಲ. ಅಷ್ಟು ಬೈಗುಳನ್ನ ತಿಂದ ಒಬ್ಬ ಬ್ರಾಹ್ಮಣ, ಹಿಂದೂ ಆಮೇಲೆ ಅಲ್ವಾ, ಒಬ್ಬ ಬ್ರಾಹ್ಮಣ ನಾನ್ ಹೇಳ್ತಿದ್ದೇನೆ ನನ್ನ ಗುರುಗಳು ಸ್ವಾಮಿ vivekananda ಅಂತ. ಅಂದ್ರೆ ನೋಡಿ, ತಪ್ಪನ್ನ ಹೇಳದೇ ಇರೋದು ಸೌಹಾರ್ದತೆ ಅಲ್ಲ, ತಪ್ಪನ್ನ ಮುಚ್ಚಿಟ್ಟುಕೊಳ್ಳುವುದು ಸೌಹಾರ್ದತೆ ಅಲ್ಲ. ಆ ಸೌಹಾರ್ದತೆ ಸಾಧ್ಯ ಇಲ್ಲ. ನನ್ನ ಅಮ್ಮ ನನಗೆ ಬೈಲಿಲ್ವಾ? ನನ್ನ ಗುರುಗಳು ನನಗೆ ಏಟ್ ಕೊಟ್ಲಿಲ್ವಾ? ನನ್ನ ಗುರುಗಳ ಬೈಗುಳಗಳು ನನಗೆ ಯಾವತ್ತಾದರೂ ಬೇಜಾರುಂಟು ಮಾಡಿದೆಯಾ? ಯಾಕೆ ಬೇಜಾರುಂಟು ಮಾಡ್ಲಿಲ್ಲ? ನನ್ನ ತಪ್ಪನ್ನ ಎತ್ತಿ ಎತ್ತಿ ಹೇಳಿ ತಿದ್ದಿಕೋ ಶ್ರೀಕೃಷ್ಣ ಅಂತ ಕಪಾಳಕ್ಕೆ ಏಟು ಕೊಟ್ಟ ಗುರುಗಳು ಕೂಡ ನನಗಿವತ್ತು ಪರಮ ಪೂಜ್ಯರು. ಯಾಕೆ?
ಬೈಗುಳವನ್ನ ಜನ ಕೇಳುವುದಲ್ಲ, ನೋಡೋದಲ್ಲ, ಗಮನಿಸೋದಲ್ಲ. ಆ ಬೈಗುಳದ ಹಿಂದೆ ದ್ವೇಷ ಇರೋದ, ಪ್ರೀತಿ ಇರೋದ, ಕಾಳಜಿ ಇರೋದ ಅನ್ನೋದು ಮುಖ್ಯ. ಯಾವತ್ತಾದರೂ ಕಾಳಜಿಯಿಂದ, ನಾನಿದನ್ನ ಸುಮ್ಮನೆ ನಾಟಕಕ್ಕಾಗಿ ಹೇಳ್ತಾ ಇಲ್ಲ. ಬಹುಶಃ ಅನೇಕ ಮಸೀದಿಗಳಲ್ಲಿ ನಾನು ಭಾಷಣ ಮಾಡಿದ್ದೇನೆ, ಚರ್ಚಲ್ಲಿ ಇದೇ ಮೊದಲ ಬಾರಿಗೆ ಭಾಷಣ ಮಾಡ್ತಾ ಇರೋದು ನಾನು. ನನ್ನ ಹುಟ್ಟೂರು, ಆ ಹುಟ್ಟೂರಿನಲ್ಲಿ ಮುಸಲ್ಮಾನರೇ ಇದ್ದದ್ದು. ನಾವು ಒಂದೇ ಮನೆ, ಆ ಒಂದು ಊರಿನಲ್ಲಿ ಒಂದೇ ಮನೆ, ಹಿಂದೂ ಮನೆ. ಬಹಳ ಚೆನ್ನಾಗಿ ನಾವು ಬದುಕಿದ್ದೇವೆ. ಪಕ್ಕದ ಮಸೀದಿಗೆ ನಮ್ಮ ರಿಲೇಟಿವ್, ಅಲ್ಲೇ ಪಕ್ಕದಲ್ಲಿದ್ದಂತ ರಿಲೇಟಿವ್, ಏಪ್ರಿಲ್ ಮೇ ತಿಂಗಳಲ್ಲಿ ಅವರು ಬ್ರಾಹ್ಮಣರು ನೀರು ಕೊಡ್ತಾ ಇದ್ರು. ನೀರಿಗೆ ಬರಗಾಲ, ಮಸೀದಿಯವರು ಬಂದು ನಮ್ಮ ಹತ್ರ ಬ್ರಾಹ್ಮಣರ ಹತ್ರ ರಿಕ್ವೆಸ್ಟ್ ಮಾಡೋದು, ನೀರು ಸಿಗಬೋದಾ ನಮ್ಮ ಟಾಂಕಿಗೆ ಅಂತ ಹೇಳಿ. ಪಂಪ್ ಸ್ವಿಚ್ ಆನ್ ಮಾಡಿ ನೀರು ನಮ್ಮ ಮನೆಯಿಂದ ಅಲ್ಲಿಗೆ ಹೋಗೋದು. ಈದ್ ಮಿಲಾದ್ ಬಂದಾಗ ನಾನು ಪುರೋಹಿತ, ನನಗೆ ವೇಷ್ಟಿಗಳು ದಾನವಾಗಿ ಸಿಗ್ತಾವೆ. ಅವರಿಗೆ ವೇದಿಕೆ ಕಟ್ಟುವುದಕ್ಕೆ ವೇಷ್ಟಿ ಬಲ ಬಳಸ್ತಾರೆ. ಅದಕ್ಕೆ ಏನು ಹಿನ್ನೆಲೆ ಇದೆಯಾ ಅಂತ ನನಗೆ ಗೊತ್ತಿಲ್ಲ. ವೇಷ್ಟಿಗಳನ್ನ, ಬಿಳಿ ವೇಷ್ಟಿಗಳನ್ನ ಕಟ್ತಾರೆ. ಎಷ್ಟೋ ಬಾರಿ ನನಗೆ ಪೌರೋಹಿತ್ಯದಲ್ಲಿ ದಾನವಾಗಿ ಸಿಕ್ಕಿದ ವೇಷ್ಟಿಗಳನ್ನ ನಾನು ಕೊಟ್ಟಿದ್ದೇನೆ. ಅಷ್ಟು ಮಾತ್ರ ಅಲ್ಲ, ಈದ್ ಮಿಲಾದಿಗೆ ಬರಬೇಕು, ನೀನು ಮಾತಾಡಬೇಕು ಶ್ರೀಕೃಷ್ಣ ಅಂತ ಹೇಳಿ ನನ್ನ ಮುಸಲ್ಮಾನ ಫ್ರೆಂಡ್ಸ್ ಕರೆದಿದ್ದಾರೆ, ನಾನು ಹೋಗಿದ್ದೇನೆ. ಆದರೆ ನಾನು ಪ್ರಾಮಾಣಿಕವಾಗಿ ಮಾತಾಡ್ತಾ ಇರೋದು, ನನ್ನೊಬ್ಬ ಮುಸಲ್ಮಾನ ಸ್ನೇಹಿತ ಅವನಂದ, ದಯವಿಟ್ಟು ನಮ್ಮ ಈದ್ ಮಿಲಾದ್ ವೇದಿಕೆಗೆ ಬರುವಾಗ ನೀನ ಕಾವಿ ಬಣ್ಣದ ರಕ್ಷೆಯನ್ನ ತೆಗೆದಿಟ್ಟು ಬರಬಹುದಾ ಅಂತ ಕೇಳ್ದ. ನಾನಾಗ ಕಾವಿ ಶಾಲನ್ನ ಹಾಕೊಳ್ತಿದ್ದೆ, ಅದನ್ನ ತೆಗೆದಿಟ್ಟು ಬರಬಹುದಾ ಅಂತ ಕೇಳಿದ. ನಾನಂದೆ, ನಾನು ತುಂಬಾ ತುಂಬಾ ಆತ್ಮೀಯತೆಯಿಂದಲೇ ಬರೋ ಮನುಷ್ಯ, ನನಗೆ ಮುಸಲ್ಮಾನರ ಸ್ನೇಹ ಬೇಕು, ಮುಸಲ್ಮಾನರ ಪ್ರೀತಿ ಬೇಕು. ಮುಸಲ್ಮಾನರು ಹಿಂದೂಗಳು ಅಣ್ಣ ತಮ್ಮಂದಿರ ಹಾಗೆಯೇ ಬದುಕನ್ನ ಕಟ್ಟಿಕೊಳ್ಳಬೇಕು. ಆದರೆ ನಾನು ಹಿಂದೂ ಕನ್ವರ್ಟ್ ಆಗಲ್ಲ. ನನ್ನ ಧರ್ಮದ ಸಂಕೇತವನ್ನ ನಾನು ತೆಗೆದಿರಿಸಿ ನಾನು ಸೌಹಾರ್ದತೆಯ ಭಾಷಣ ಮಾಡ್ಲಿಕ್ಕೆ ಸಿದ್ಧ ಇಲ್ಲ. ಸರಿಯಾ ನಾನು ಹೇಳಿದ್ದು? ಪ್ರತಿಯೊಬ್ಬರು ನಿಮ್ಮ ನಿಮ್ಮ ಧರ್ಮವನ್ನ ಪ್ರೀತಿಸಿ. ಯಾರೆಲ್ಲ ಸರಿ ಅಂತಂದದ್ದು, ಸರಿ ಅಲ್ಲ ಅಂತ ಹೇಳೋದು ಯಾರು? cristianity ಪ್ರೀತಿ ಬೇಕು. ಪ್ರತಿಯೊಬ್ಬ ಕ್ರಿಶ್ಚಿಯನ್ ಹುಡುಗನಿಗೆ, ಕ್ರಿಶ್ಚಿಯನ್ ಸಹೋದರಿಗೆ ಪ್ರೀತಿ ಬೇಕು, ಅದಮ್ಯವಾದ ಪ್ರೀತಿ ಬೇಕು. ಇಸ್ಲಾಂ ಅಂತಂದ್ರೆ ಪ್ರತಿ ಮುಸಲ್ಮಾನ ವ್ಯಕ್ತಿಗೆ ಪ್ರೀತಿ ಬೇಕು, ಗೌರವ ಬೇಕು, ಐದು ಬಾರಿ ನಮಾಜ್ ಮಾಡಬೇಕು, ಆ ಕುರಾನ್ ಏನ್ ಹೇಳುತ್ತದೋ ಅದನ್ನ ಪಾಲನೆ ಮಾಡಬೇಕು.
ಧರ್ಮ ರಾಜಕಾರಣಿಗಳಿಂದ ಬೋಧಿಸಲ್ಪಟ್ಟರೆ ಅದರ ಮುಖ ವ್ಯತ್ಯಾಸವಾಗ್ತದೆ. ಧರ್ಮ ಬೋಧಿಸಲ್ಪಡಬೇಕಾದದ್ದು ಧರ್ಮಗುರುಗಳಿಂದಲೇ ವಿನಃ ರಾಜಕಾರಣಿಗಳಿಂದ ಅಲ್ಲ. ರಾಜಕೀಯಕ್ಕಾಗಿ ಜನರನ್ನ ವಿಭಜಿಸಿ ವೋಟ್ ಬ್ಯಾಂಕ್ ಅನ್ನಾಗಿ ಕನ್ವರ್ಟ್ ಮಾಡಿ ತಮ್ಮ ಸ್ವಾರ್ಥ ಲಾಲಸೆಗಾಗಿ ಜನರನ್ನ ಒಡೆಯುತ್ತಿರುವ, ಜನರ ಮನಸ್ಸುಗಳನ್ನ ಒಡೆಯುತ್ತಿರುವವರಿಂದ ಪ್ರಾಮಾಣಿಕವಾಗಿ ಹೊರ ಬರದೆ ಬಂಧುತ್ವ ಸಾಧ್ಯ ಇಲ್ಲ. ಧರ್ಮ ಸೂಕ್ಷ್ಮಗಳನ್ನ ಅಧ್ಯಯನ ಮಾಡಿ ಅದನ್ನ ಪ್ರತಿಯೊಬ್ಬರು ಪರಸ್ಪರ ಗೌರವಿಸುವುದಕ್ಕೆ ಶುರು ಮಾಡದೆ ಬಂಧುತ್ವ ಸಾಧ್ಯ ಇಲ್ಲ. ಬಂಧುತ್ವದ ಆಕ್ಟಿಂಗ್ ಮಾಡಬಹುದು, ಅದು ಸಾಧ್ಯ ಇಲ್ಲ. ಪ್ರೀತಿಯ ಬಂಧುಗಳೇ, ರಾಷ್ಟ್ರೀಯ ಸ್ವಯಂ ಸೇವಕ ಸಂಘದ ಪೂರ್ಣಾವಧಿ ಕಾರ್ಯಕರ್ತರಾಗಿದ್ದ ರಾಷ್ಟ್ರೋತ್ಥಾನ ಪರಿಷತ್ತಿನ ಭಾರತ ದರ್ಶನ ಉಪನ್ಯಾಸ ಮಾಲೆ ಖ್ಯಾತಿಯ ಮಾನನೀಯ ವಿದ್ಯಾನಂದ ಶೆಣೈ ಅವರು ಭಾರತ ದರ್ಶನ ಉಪನ್ಯಾಸದಲ್ಲಿ ಒಂದು ಮಾತನ್ನ ಹೇಳ್ತಾರೆ. ರಾಷ್ಟ್ರೋತ್ಥಾನ ಪರಿಷತ್ತಿಂದ ಧ್ವನಿ ಮುದ್ರಿಕೆಗೊಳಪಟ್ಟ ಆ ಭಾಷಣ ಇವತ್ತಿಗೂ ಸಿಗತ್ತೆ. ಅವರು ಹೇಳ್ತಾರೆ ಅದರಲ್ಲಿ, ಭಗವಾನ್ ಯೇಸು ಕ್ರಿಸ್ತ, ನಾನು ಒಂದೇ ಒಂದು ಪದವನ್ನು ವ್ಯತ್ಯಾಸ ಮಾಡಲ್ಲ, ಅವರ ಮಾತಿದು, ವಿದ್ಯಾನಂದ ಶೆಣೈಯವರ ಮಾತು, ಭಾರತ ದರ್ಶನ ಉಪನ್ಯಾಸ ಮಾಲಿಕೆ. ಭಗವಾನ್ ಯೇಸು ಕ್ರಿಸ್ತ ಒಂದು ವೇಳೆ ಭಾರತದಲ್ಲಿ ಹುಟ್ಟುತ್ತಾ ಇದ್ದರೆ ಅವನಿಗೆ ಆ ಗತಿ ಬರ್ತಾ ಇರಲಿಲ್ಲ, ಪಾಪಿಗಳು ಮೊಳೆ ಹೊಡೆದು ಸಾಯಿಸಿದ್ರು. ಇದು ವಿದ್ಯಾನಂದ ಶೆಣೈ ಭಾರತ ದರ್ಶನ ಉಪನ್ಯಾಸದ ಸಾಲು. ಪಾಪಿಗಳು ಮೊಳೆ ಹೊಡೆದು ಸಾಯಿಸಿದ್ರು ಅಂತ ಯಾಕೆ ಹೇಳಬೇಕು? ಯೇಸು ಕ್ರಿಸ್ತನನ್ನ ಕೊಂದವರು ಪಾಪಿಗಳು ಅಂತ ಯಾಕೆ ಹೇಳಬೇಕ್ರಿ? ಅಧ್ಯಯನ ಮಾಡಿದವರಿಗೆ ಗೊತ್ತು, ಯೇಸು ಕ್ರಿಸ್ತ ಒಬ್ಬ ಮಹಾತ್ಮ, ಯೇಸು ಕ್ರಿಸ್ತ ಒಬ್ಬ ಒಳ್ಳೆಯ ಗುರು. ಯೇಸು ಕ್ರಿಸ್ತನ ಬೋಧನೆಗಳು ಮನುಷ್ಯ ಜೀವನವನ್ನ ಹಿಮಾಲಯದೆತ್ತರಕ್ಕೆ ಎದ್ದು ನಿಲ್ಲಿಸ್ತಾವೆ. ಅತ್ಯಂತ ಪ್ರಬುದ್ಧತೆಯಿಂದ ನಾವು ಬಂಗಾರದ ಬದುಕನ್ನ ಕಟ್ಟಿಕೊಳ್ಳುತ್ತೇವೆ, ಅನುಮಾನವೇ ಇಲ್ಲ. ಆದದ್ದರಿಂದ ಎಲ್ಲಾ ಕ್ರಿಶ್ಚಿಯನ್ ಬಂಧುಗಳು ಯೇಸು ಕ್ರಿಸ್ತನ ಸಂದೇಶಗಳನ್ನ ಬಿಡಬೇಡಿ, ಅನುಷ್ಠಾನಕ್ಕೆ ತನ್ನಿ. ಅದರಿಂದ ಲೋಕಕ್ಕೆ ಹಾಳಾಗುವುದಿಲ್ಲ, ಜಗತ್ತಿಗೆ ಏನೂ ಹಾಳಾಗುವುದಿಲ್ಲ. ನಮ್ಮ ಮನೆಗೆ ನಾನು ನಾನು ಹಿಂದೂವಾದಿ, ನಿಮಗೆಲ್ಲರಿಗೂ ಗೊತ್ತಿರಬೇಕು ಪುತ್ತೂರಿಗರಿಗೆ. ಆದರೆ ನನ್ನ ಹಿಂದೂವಾದಕ್ಕೆ ಬೇರೆಯೇ ಕಲ್ಪನೆಗಳು, ಬೇರೆಯೇ ನಿರೂಪಣೆಗಳು.
ತುಂಬಾ ಬಾರಿ ನನ್ನ ಆತ್ಮೀಯ ಫ್ರೆಂಡ್ಸ್ ಹೇಳಿದ್ದಾರೆ, ಶ್ರೀಕೃಷ್ಣಣ್ಣ ನಿಮ್ಮನ್ನ ಅರ್ಥ ಮಾಡಿಕೊಳ್ಳಿಕ್ಕಾಗುವುದಿಲ್ಲ ಜನಕ್ಕೆ, ದಯವಿಟ್ಟು ಸೋಷಿಯಲ್ ಮೀಡಿಯಾದಲ್ಲಿ ಈ ಪೋಸ್ಟ್ ಮಾಡ ಹಾಕಬೇಡಿ, ದಯವಿಟ್ಟು ಚರ್ಚ್ ವೇದಿಕೆಯಲ್ಲಿ ಭಾಷಣ ಮಾಡಬೇಡಿ, ದಯವಿಟ್ಟು ಅಂತೆಲ್ಲ ಹೇಳ್ತಾರೆ. ನಿಮ್ಮನ್ನ ಅರ್ಥ ಆಗ್ಲಿಲ್ಲ ಜನಕ್ಕೆ ಅಂತ. ನನ್ನ ಒಡನಾಟ ಇರುವವರಿಗೆ ನಾನು ಏನು ಅಂತ ಗೊತ್ತು. ನಾನು ಹಿಂದೂ ಪ್ರೇಮಿಯಾಗಿ ಉಳಿದವರನ್ನ ಎಷ್ಟು ಪ್ರೀತಿಸುವವನು ಅಂತಂದ್ರೆ, ಒಬ್ಬ ಹುಡುಗ ಉಮರ್ ಅಂತ, ನಮಗೆ ಕ್ರಿಶ್ಚಿಯನ್ಸು ಅಷ್ಟು ಸಂಪರ್ಕ ಇಲ್ಲ, ನಮ್ಮ ಸುಳ್ಯ ಊರು, ಈಗ ಪುತ್ತೂರು. ಅವನು ಬರುವವನು, ಅವನು ಬರುವಾಗ ಖುರಾನನ್ನ ತಗೊಂಡು ಬರುವವನವನು ನಮ್ಮ ಮನೆಗೆ ಬಂದು, ಶ್ರೀಕೃಷ್ಣ ನೋಡಿ ನಿಮ್ಮೊಬ್ಬ ಭಾಷಣಕಾರರು ನಮ್ಮನ್ನ ಈ ತರ ಬೈದಿದ್ದಾರೆ, ಖುರಾನನ್ನ ನೋಡಿ ಹಾಗಿಲ್ಲ ಅಂತ ವಾದ ಮಾಡುವವನು. ನಡುರಾತ್ರಿ ಹನ್ನೆರಡು ಗಂಟೆಗೆ ಅವನು ನನ್ನ ಜೊತೆ ವಾದ ಮಾಡುವಾಗ ಹಿಂದೂ ಧಾರ್ಮಿಕ ಭಾಷಣಕಾರರನ್ನ ಧಿಕ್ಕರಿಸಿ ಮಾತನಾಡುವಾಗ ಅವನಿಗೆ ಭಯ ಆಗ್ಲಿಲ್ಲ. ಶ್ರೀಕೃಷ್ಣ ಉಪಾಧ್ಯಾಯರ ಮನೆಯಲ್ಲಿ ಭಯ ಇಲ್ಲದೆ ಸತ್ಯವನ್ನ ಮಾತಾಡಿದಾನೆ. ನಾನು ನನಗೆ ಕಂಡ ಸತ್ಯವನ್ನ ಅವನ ಜೊತೆ ವಾದ ಮಾಡ್ತೇನೆ, ಆದರೆ ನನ್ನ ಮತ್ತು ಅವನ ಸ್ನೇಹಕ್ಕೆ ಯಾವತ್ತೂ ಧಕ್ಕೆ ಆಗಲಿಲ್ಲ. ಯಾಕೆ ಅಂತಂದ್ರೆ ಖುರಾನ್ ಅಂದ್ರೆ ಅವನಿಗೆ ಪ್ರೀತಿ, ವೇದ ಅಂದ್ರೆ ನನಗೆ ಪ್ರೀತಿ. ಒಬ್ಬ ಮುಸ್ಲಿಂ ಹುಡುಗ ಅವನ ಮದುವೆಗೆ ಸುಳ್ಯದಲ್ಲಿ, ಶ್ರೀಕೃಷ್ಣ ನನ್ನ ಮದುವೆಗೆ ನೀನು ಬರಬೇಕು, ಏಕವಚನದಲ್ಲಿ ಕ್ಲಾಸ್ಮೇಟ್ ಅವನು, ನೀನು ಬರಬೇಕು, ನೀನ್ ಗೊತ್ತು ನನಗೆ, ನೀನು ಕರೆದ್ರೆ ಬಂದ್ರೆ ಊಟ ಮಾಡುವುದಿಲ್ಲ ಅಂತ, ನನ್ನ ಮದುವೆಯಲ್ಲಿ ನೀನು ಊಟ ಮಾಡಬೇಕು, ನೀನು ಹೇಳಿದವರಿಂದಲೇ ಅಡುಗೆ ಮಾಡಿಸ್ತೇನೆ, ನೀನು ಹೇಳಿದವರೇ ಬಡಿಸುವ ವ್ಯವಸ್ಥೆಯನ್ನ ಮಾಡ್ತೇನೆ, ಅಡುಗೆ ಭಟ್ಟರನ್ನ ಮಾಡಿಕೊಡು, ದಯವಿಟ್ಟು ನೀನು ಬಾ ಅಂತ ಕರಿಬೇಕಿದ್ರೆ ಆತನಿಗೆ ನನ್ನ ಮೇಲೆ ಎಷ್ಟು ಪ್ರೀತಿ ಇದ್ದಿರಬಹುದು, ಒಡನಾಟ ಇದ್ದವನು. ನಾನು ಹೋಗಿದ್ದೇನೆ ಆ ಮದುವೆಗೆ, ಅಡುಗೆಯವರನ್ನ ನಾನೇ ಮಾಡಿಕೊಟ್ಟದ್ದು. ಪ್ರೀತಿಯ ಬಂಧುಗಳೇ, ನಿಜವಾದ ರಿಯಲ್ ಆದ ಬಂಧುತ್ವವನ್ನ ನಾವು ಯೋಚನೆ ಮಾಡುವ, ಹೇಳಬೇಕಾದದ್ದನ್ನ ಮುಚ್ಚಿಟ್ಟಲ್ಲ, ಹೇಳಬೇಕಾದದ್ದನ್ನ ಕಾಳಜಿಯಿಂದ ಹೇಳಿ ತಿದ್ದಿ, ಎಲ್ಲಾದ್ರೂ ತಪ್ ತಪ್ಪು ಬಂದಿದ ಅಂತ ನೋಡಿ ತಪ್ಪನ್ನ ತಿದ್ದಿಕೊಳ್ಳುವುದಕ್ಕೆ ಅವಕಾಶ ಕೊಡುವ, ಪರಸ್ಪರ ಎಲ್ಲರಿಂದಲೂ ತಪ್ಪು ಬಂದಿದೆ, ಆದರೆ ಪರಸ್ಪರ ಪ್ರೀತಿಯಿಂದ ಕಾಳಜಿಯಿಂದ ಸೌಹಾರ್ದತೆಗೆ ಅವಕಾಶ ಕೊಡುತ್ತಾ ನಾವೆಲ್ಲರೂ ಕೂಡ ಭಾರತೀಯರಾಗಿ ಬಾಳಬೇಕಾದಂತ ಅವಶ್ಯಕತೆ ಇದೆ. ಧರ್ಮ ವಿಶ್ವದ ಶಾಂತಿಗಾಗಿಯೇ ಹುಟ್ಟಿರೋದು. ಧರ್ಮದಿಂದ ಮನುಷ್ಯ ಜೀವನ ಪ್ರಾಣಿ ಸಹಜ ಪ್ರಕ್ರಿಯೆಗಳಿಂದ ಮೇಲೆದ್ದು ಬರುವುದಕ್ಕೆ ಸಾಧ್ಯ, ಅದಕ್ಕಾಗಿ ಧರ್ಮ ಇರುವುದು. ಆದರೆ ವಿಪರ್ಯಾಸ, ಧರ್ಮದ ಕಾರಣಗಳಿಂದಲೇ ಕಿತ್ತಾಟ, ಧರ್ಮ ಶಾಂತಿ ಸ್ಥಾಪನೆ ಮಾಡಬೇಕಾದ ಧರ್ಮ, ಆ ಧರ್ಮದ ಕಾರಣಗಳಿಂದಲೇ ಹಿಂಸಾಚಾರ, ಆ ಧರ್ಮದ ಕಾರಣಗಳಿಂದ ಕೊಲೆ. ಯಾಕೆ ಹೀಗೆ? ಇದನ್ನ ನಾವು ಯೋಚನೆ ಮಾಡ್ತಾ ನಿಜವಾದ ಧರ್ಮ ಏನು ಅಂತ ಹೇಳುವುದನ್ನ ಸ್ವೀಕಾರ ಮಾಡ್ತಾ ಡಿ ವಿ ಜಿಯವರ ಒಂದು ಸುಂದರ ಸಾಲಿದೆ. ನೂರಾರು ಮತವಿಹುದು ಲೋಕದುಗ್ರಾಣದಲ್ಲಿ, ನೂರಾರು ಮತವಿಹುದು ಲೋಕದುಗ್ರಾಣದಲ್ಲಿ, ಆರಿಸಿಕೊ ನಿನ್ನ ರುಚಿ ಗೊಪ್ಪುವುದನದರೊಳ್, ಆರಿಸಿಕೊ ನಿನ್ನ ರುಚಿ ಗೊಪ್ಪುವುದನದರೊಳ್, ಸಾರದಡುಗೆಯ ನೊಳ ವಿಚಾರ ದೊಲೆಯಲಿ ಮಾಡು, ಸಾರದಡುಗೆಯ ನೊಳ ವಿಚಾರ ದೊಲೆಯಲಿ ಮಾಡು, ಬೇರೆ ಮತಿ ಬೇರೆ ಮತ ಮಂಕುತಿಮ್ಮ, ಬೇರೆ ಮತಿ ಬೇರೆ ಮತ ಮಂಕುತಿಮ್ಮ. ಅವನವನ ಬುದ್ಧಿಮತ್ತೆಗೆ ನೀವು ಹಿಂದೂ, ಕ್ರಿಶ್ಚಿಯನ್, ಇಸ್ಲಾಂ ಇದು ಬಿಡಿ, ನನ್ನ ಹಿಂದೂ ಧರ್ಮದ ಅನೇಕ ನಂಬಿಕೆಗಳು ನನಗೆ ಹಿಡಿಸೋದಿಲ್ಲ. ಎಲ್ಲರೂ ಹಾಗೆ. ಯಾಕೆಂತಂದ್ರೆ ನನ್ನ ಹಿಂದೂ ಧರ್ಮದ ಒಳಗಡೆಯೇ ಅದ್ವೈತ ಮತ, ದ್ವೈತ ಮತ, ವಿಶಿಷ್ಟಾದ್ವೈತ ಮತ, ಆ ಜಾತಿ ಈ ಜಾತಿ, ಆ ಜಾತಿಗೊಂದು ಆಚರಣೆ, ಪೂಜೆ ಪುರಸ್ಕಾರಗಳು, ದೈವ ನೇಮ ಕೋಲಗಳು, ಬೇರೆ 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 ದರ್ಶನಗಳು ಬೇರೆ ಬೇರೆ ಇವೆ, ಬೇಕಾದಷ್ಟಿವೆ. ನಾನದನ್ನ ಮೊದ ಮೊದಲು ಟೀಕಿಸ್ತಿದ್ದೆ. ಆದ್ರೆ ನನ್ನ ಗುರುದೇವರಾದ ramakrishna_math ಗುರುಗಳಂದ್ರು, ನೋಡು, ಯಾರ ಭಾವನೆಯ ಮೇಲೂ ಯಾರ ಧಾರ್ಮಿಕ ನಂಬಿಕೆಯ ಮೇಲೂ ಪ್ರಹಾರ ಮಾಡಬೇಡ, ಎಲ್ಲರ ಮನಸ್ಸು ಅವರವರ ಮಟ್ಟಕ್ಕೆ ಸರಿಯಾಗಿ ಟ್ರುತ್ ಕಡೆಗೆ ಬರ್ತಿವೆ, ಇದೇ ಪರಮ ಸತ್ಯ ಅಂತಂದ್ರು. ramakrishna_math ಬಂದ್ ಹೇಳಬೇಕು ನನಗೆ, ನೀನು ಚರ್ಚಿಗೆ ಹೋದ ತಪ್ಪು ಅಂತ. ಅಲ್ಲಿಯವರೆಗೆ ನಾನು ಬರದೇ ಇರ್ಲಿಕ್ಕೆ ಸಾಧ್ಯನೇ ಇಲ್ಲ. ಯಾಕೆ ಅಂತಂದ್ರೆ ನಾನು ಹಿಂದೂ ಧರ್ಮವನ್ನ ಕಲಿತದ್ದು, ಹಿಂದೂ ಧರ್ಮವನ್ನ ಪಾಲನೆ ಮಾಡುವಂಥದ್ದು ramakrishna_math ವಿಚಾರಧಾರೆಗಳ ಆಧಾರದಲ್ಲಿ. ಹಾಗಂತ ನನಗೆ ನನ್ನ ಧರ್ಮ ಅಂತಂದ್ರೆ ಪಂಚಪ್ರಾಣ. ನಾನು ಹಿಂದೂವಾಗಿ ಹುಟ್ಟಿದ್ದು, ಹಿಂದೂವಾಗಿ ಬದುಕುವುದು, ಹಿಂದೂವಾಗಿಯೇ ಸಾಯುವುದು, ಅನುಮಾನ ಇಲ್ಲ. ಆದರೆ ನನಗೆ ಕ್ರಿಶ್ಚಿಯನ್ ಸಹೋದರ ಸಹೋದರಿಯರ ಆತ್ಮೀಯತೆ ಬೇಕೇ ಬೇಕು. ಇದು ಪರಮ ಪ್ರಾಮಾಣಿಕ. ಸ್ವಾಮಿ vivekananda ರು ಸಿಸ್ಟರ್ಸ್ ಅಂಡ್ ಬ್ರದರ್ಸ್ ಅಂತ ಕರೆದದ್ದು vivekananda ರ ಜಾತಿಯವರನ್ನಾಗಿರಲಿಲ್ಲ. vivekananda ರ ಜಾತಿಯವರು ಬಹುಶಃ ಯಾರೂ ಇದ್ದಿರ್ಲಿಕ್ಕೆ ಸಾಧ್ಯ ಇಲ್ಲ ಕುಳಿತಿದ್ದವರಲ್ಲಿ. vivekananda ರ ರಾಜ್ಯದವರಲ್ಲ, vivekananda ರ ದೇಶದವರಲ್ಲ. ಹೋಗ್ಲಿ, ಗುರುತು ಪರಿಚಯ ಇಲ್ಲದ, ನೋಡಿಯೂ ಗೊತ್ತಿಲ್ಲದ ಎಲ್ಲ ವಿಶ್ವ ಬಂಧುಗಳನ್ನ ಸಿಸ್ಟರ್ಸ್ ಬ್ರದರ್ಸ್ ಅಂತ ಕರೀತಾನಲ್ಲ, ಆ ಸಂತನ ಪರಮ ಭಕ್ತನಾಗಿ ನಾನು ಕೂಡ ವಸುಧೈವ ಕುಟುಂಬಕಂ, ವಸುಧಾ ಅಂದ್ರೆ ಭೂಮಿ, ಭೂಮಿಯೇ ನನ್ನ ಕೂಡು ಕುಟುಂಬ ಅಂತ ಹೇಳುವುದನ್ನ ಒಪ್ಪಿ ದಯವಿಟ್ಟು ಒಂದು ಧರ್ಮದ ನಂಬಿಕೆಗಳಿಗೆ ಡ್ಯಾಮೇಜ್ ಮಾಡುವ ಕೆಲಸ ಯಾರೂ ಮಾಡಬಾರದು, ನಾವು ಮಾಡಬಾರದು, ನೀವು ಮಾಡಬಾರದು, ಮತ್ತೊಬ್ಬರು ಮಾಡಬಾರದು. ಆಗ ಮಾತ್ರ ಸೌಹಾರ್ದತೆ ನೆಲೆಗೊಳ್ಳುತ್ತದೆ. ಹಾಗಂತ ಧರ್ಮವನ್ನ ಬಿಟ್ಟು ಬರಬೇಕಾಗಿಲ್ಲ. ವಿಪರ್ಯಾಸ ಏನ್ ಗೊತ್ತಾ, ಇವತ್ತು ವಿಶ್ವ ಭ್ರಾತೃತ್ವದ ಬಗ್ಗೆ ಮಾತನಾಡುವ ತುಂಬಾ ಜನ, ಕುವೆಂಪು ಅವರ ಮಟ್ಟಕ್ಕಲ್ಲ ನಾನು ಹೇಳ್ತಿರೋದು, ತುಂಬಾ ಜನ ಧರ್ಮವನ್ನೇ ನಂಬಲ್ಲ ಮಾರ್ರೆ, ದೇವರನ್ನೇ ನಂಬಲ್ಲ. ದೇವರನ್ನ ನಂಬದವ ನಾವೆಲ್ಲ ಒಂದೇ ಅಂತ ಹೇಳಿ ಪ್ರಯೋಜನ ಇಲ್ಲ. ದೇವರನ್ನ ನಂಬುವ ಕ್ರಿಶ್ಚಿಯನ್ ಧರ್ಮಗುರುಗಳು, ದೇವರನ್ನ ನಂಬುವ ಹಿಂದೂ ಧರ್ಮಗುರುಗಳು, ದೇವರನ್ನ ನಂಬುವ ಇಸ್ಲಾಮನ್ನ ಫಾಲೋ ಮಾಡುವ ಮುಸಲ್ಮಾನ ಧರ್ಮಗುರುಗಳು ಯಾವಾಗ ಈ ಸಂದೇಶವನ್ನ ಕೊಡ್ತಾರೋ ಆಗ ಮಾತ್ರ ರಿಸಲ್ಟ್ ಸಿಗ್ಲಿಕ್ಕೆ ಸಾಧ್ಯ ಅಂತ ಹೇಳುವುದನ್ನ ಬಾರಿ ಬಾರಿಗೂ ಸ್ಪಷ್ಟಪಡಿಸ್ತಾ ನಿಮಗೆಲ್ಲರಿಗೂ ಕೂಡ ಮತ್ತೊಮ್ಮೆ ಹ್ಯಾಪಿ ಕ್ರಿಸ್ಮಸ್. ಯೇಸು ಕ್ರಿಸ್ತ ಎಲ್ಲರಿಗೂ ಕೂಡ ಜಗತ್ತಿಗೆ ಒಳ್ಳೆಯದನ್ನ ಮಾಡಲಿ. ಆತಂಕವಾದದಿಂದ ನಿಮ್ ಸ್ಟೇಜ್ ಮೇಲೆ ಓದದೆ ನಾನು, ಭಯದಿಂದ ಹೊರಗೆ ತರುವುದಕ್ಕಾಗಿ, ಮನುಕುಲವನ್ನ ಹೊರತರುವುದಕ್ಕಾಗಿ ಯೇಸು ಕ್ರಿಸ್ತನನ್ನ ಜನನ ಆಯಿತು ಅಂತ ಹೇಳಿ ಯಾರು ಕೂಡ ಭಯ ಪಡದೆ ನಿರ್ಭಯವಾಗಿ ಓಡಾಡುವ ರಾಮರಾಜ್ಯದ ನಿರ್ಮಾಣ ಕ್ರಿಸ್ತನ ಸಂದೇಶಗಳಿಂದ ಆಗಲಿ, ಇಡೀ ಜಗತ್ತಿನಲ್ಲಾಗಲಿ ಅಂತ ಹೇಳಿ ಮತ್ತೊಮ್ಮೆ ಮತ್ತೊಮ್ಮೆ ಹೇಳಿಕೊಳ್ತಾ, ಸರ್ ಹತ್ತು ನಿಮಿಷ ಜಾಸ್ತಿ ಮಾತಾಡದೆ ಬೇಜಾರು ಮಾಡಬೇಡಿ, ನಾನು ಏನೋ ಮಾತಿನ ಓಘದಲ್ಲಿ ಮಾತಾಡ್ ಹೋಯ್ತು. ಒಂದು ಆ ವಿಚಾರಧಾರೆಗಳ ನಿರೂಪಣೆಗೆ ಬರೋ ಹಂತಕ್ಕೆ ಹತ್ತು ನಿಮಿಷ ಆಯಿತು, ದಯವಿಟ್ಟು ಕ್ಷಮಿಸಿ. ನಾನು ಆದಷ್ಟು ಬೇಗ ನನ್ನನ್ನು ಕಳಿಸ್ಬೇಕು ಅಂತಂದಿದ್ದೆ. ನನಗೊಂದು ಪೌರೋಹಿತ್ಯ, ಒಂದು ಪೂಜೆ ಮಾಡಿಸ್ಲಿಕ್ಕಿತ್ತು, ನೀವು ಬರಲೇಬೇಕು ಅಂತ ಕರೆದಿದ್ರು ಮಾಣಿಲದ ಸ್ವಾಮಿಗಳು. ಆದರೆ ಏನಾದರೂ ಬಿಡ್ಬೋದಾ ಅಂತ ಕೇಳಿದ್ದೆ. ಮತ್ತೆ ನನಗೇ ಅನಿಸ್ತು ಈಗ ನಾಲ್ಕು ಗಂಟೆಗೆ, ಇಲ್ಲ ಇಲ್ಲ ಇವರಿಂದ ಸಾಧ್ಯ ಆಗುದಿಲ್ಲ, ಕಾರ್ಯಕ್ರಮವನ್ನ ಆರ್ಗನೈಸ್ ಮಾಡುವ ಯಾರಿಗೂ ಸಾಧ್ಯ ಆಗುದಿಲ್ಲ, ಬೇಡ, ಆರಾಮ್ಸೆ ಕ್ರಿಶ್ಚಿಯನ್ ಬಂಧುಗಳ ಈ ಸಂಭ್ರಮವನ್ನ ನೋಡ್ಕೊಂಡು ಕಾಲ ಕಳೆಯುವ ಅಂತ ಭಾವಿಸಿ ನಾನು ಹೋಗುವವನಲ್ಲ, ನಿಮ್ಮೆಲ್ಲರ ಭಾಷಣ ಕೇಳಿ ನಿಮ್ಮ ಕಾರ್ಯಕ್ರಮವನ್ನ ನೋಡೇ ಹೋಗುವವನು. ಪ್ರೀತಿಯಿಂದ ಇರುವ ನಮಸ್ತೆ, ಧನ್ಯವಾದ.